ಮುಂಜಾನೆಯ ಯಾವ ಸಮಯದಲ್ಲಿ ಕನಸು ಬಿದ್ದರೆ ಅದು ನಿಜ ಆಗುತ್ತೆ? ಮುಂಜಾನೆ ಬೀಳುವ ಕನಸುಗಳಿಂದ ಶುಭ ಆಗುತ್ತದೆಯೋ ಅಥವಾ ಅಶುಭ ಆಗುತ್ತದೆಯೋ ಮತ್ತು ಮುಂಜಾನೆಯ ಕನಸುಗಳು ನಿಜ ಆಗುತ್ತದೆಯೇ ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನಮಸ್ಕಾರ ಪ್ರಿಯ ಸ್ನೇಹಿತರೆ, ಮುಂಜಾನೆ ಬೀಳುವ ಕನಸುಗಳಿಗೆ ತುಂಬ ಅರ್ಥಗಳು ಇದೆ. ಪ್ರತಿಯೊಬ್ಬ ಮನುಷ್ಯನಿಗೆ ಕನಸುಗಳು ಬೀಳುವುದು ಸಹಜ. ಆದರೆ ಬೀಳುವ ಕನಸುಗಳಲ್ಲಿ ಯಾವುದು ಒಳ್ಳೆಯದು ಮತ್ತು ಯಾವುದು ಕೆಟ್ಟದು ಎಂಬುದು ತುಂಬ ಮುಖ್ಯವಾಗುತ್ತದೆ. ಕೆಲವೊಬ್ಬರಿಗೆ ತುಂಬ ಒಳ್ಳೆಯದು ಆಗುತ್ತದೆ ಎಂಬುದನ್ನು ಕನಸುಗಳು ಸೂಚಿಸುತ್ತವೆ. ಇನ್ನು ಕೆಲವು ಕನಸುಗಳು ಜೀವನದ ಕೆಟ್ಟ ಪರಿಸ್ಥಿತಿಯ ಬಗ್ಗೆ ಸೂಚಿಸುತ್ತದೆ. ಈ ರೀತಿಯಾಗಿ ಕನಸುಗಳು ಭಿನ್ನವಾಗಿರುತ್ತವೆ. ಇಂತಹ ಎಲ್ಲ ಶುಭ ಅಥವಾ ಅಶುಭ ಕನಸುಗಳು ಯಾವುವು ಮತ್ತು ಈ ಕನಸುಗಳು ಎಷ್ಟರ ಮಟ್ಟಿಗೆ ನಿಜವಾಗುತ್ತದೆ ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಮುಂಜಾನೆ ಬೀಳುವ ಕನಸುಗಳಲ್ಲಿ ಧಾನ್ಯದ ರಾಶಿ ಕಂಡು ಬಂದರೆ ನೀವು ಆದಷ್ಟು ಬೇಗ ಶ್ರೀಮಂತರಾಗುತ್ತೀರಾ ಎಂಬುದನ್ನು ಸೂಚಿಸುತ್ತದೆ. ನಿಮ್ಮ ಹಣದ ಸಮಸ್ಯೆಗಳೆಲ್ಲ ಬಗೆಹರಿದು ನೀವು ಉತ್ತಮ ಜೀವನವನ್ನು ನಡೆಸುತ್ತೀರಾ ಎಂಬುದನ್ನು ಸೂಚಿಸುತ್ತದೆ. ಧಾನ್ಯದ ರಾಶಿ ಕನಸಿನಲ್ಲಿ ಕಂಡುಬಂದರೆ ಆರ್ಥಿಕ ಸಂಪತ್ತು ಹೆಚ್ಚುತ್ತದೆ. ಆಸ್ತಿ ಸಂಬಂಧಿಸಿದ ಸಮಸ್ಯೆಗಳು ಮುಗಿದು ನಿಮ್ಮ ಆಸ್ತಿ ನಿಮಗೆ ದೊರೆಯುತ್ತದೆ. ಇನ್ನು ನೀರು ತುಂಬಿದ ಕಳಸ ಕಂಡುಬಂದರೆ ತುಂಬ ಶುಭದ ಸಂಕೇತ. ಅಪಾರ ಆಸ್ತಿ ನಿಮಗೆ ದೊರೆಯಲಿದೆ ಎಂಬುದು ಈ ಕನಸಿನ ಸೂಚನೆ ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ ಎಂಬುದರ ಸೂಚನೆಯಾಗಿದೆ. ಇನ್ನು ಕನಸಿನಲ್ಲಿ ನಿಮ್ಮ ಹಲ್ಲು ಮುರಿದ ರೀತಿ ಕನಸು ಬಿದ್ದರೆ ಅದು ವಾಸ್ತವದಲ್ಲಿ ಆಗುವುದಿಲ್ಲ, ಇದು ಬರೀ ಕನಸು ಮಾತ್ರ ಆಗಿರುತ್ತದೆ. ಆದರೆ ಇದರಿಂದ ತುಂಬ ಶುಭ ಲಾಭಗಳು ಆಗುತ್ತವೆ. ಇನ್ನು ಮುಂಜಾನೆಯ ಕನಸಿನಲ್ಲಿ ಪೂರ್ವಜರು ಅಥವಾ ತಮ್ಮ ತಂದೆ ಕಂಡು ಬಂದರೆ ಹಣದ ಸಂಪತ್ತು ಹೆಚ್ಚಾಗುತ್ತದೆ. ಐಷಾರಾಮಿ ಜೀವನವನ್ನು ನಡೆಸಲು ದಾರಿ ದೊರೆಯುತ್ತದೆ. ಪೂರ್ವಜರ ಆಶೀರ್ವಾದ ದೊರೆತು ನಿಮ್ಮ ಸಕಲ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ ಎಂಬುದನ್ನು ಸೂಚನೆಯಾಗಿದೆ. ಕನಸಿನಲ್ಲಿ ದೇವಾಲಯ, ಶಂಖ, ಗಂಟೆ, ದೇವರ ಪಲ್ಲಕ್ಕಿ, ದೇವರ ಕಂಡುಬಂದರೆ ತುಂಬ ಶುಭದ ಸಂಕೇತ. ಇದರಿಂದ ಐಶ್ವರ್ಯ ವೃದ್ಧಿಯಾಗುತ್ತದೆ. ಈ ಕನಸು ನಿಜವಾಗುವುದು ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮನೆ ಮತ್ತು ಮನೆಯವರ ಮೇಲೆ ಇದೆ ಎಂಬುದು ಸೂಚನೆಯಾಗಿದೆ. ಭಯವಿಲ್ಲದೆ ಜೀವನವನ್ನು ನಡೆಸಬಹುದು. ಇನ್ನು ಮುಂಜಾನೆಯ ಕನಸಿನಲ್ಲಿ ರಕುತ ಕಂಡುಬಂದರೆ ಭಯಪಡುವ ಅವಶ್ಯಕತೆ ಇಲ್ಲ. ಇದು ಕೆಟ್ಟ ಸೂಚನೆಯಂತೂ ಮೊದಲೇ ಅಲ್ಲ. ಎಲ್ಲರೂ ಕೆಟ್ಟದಾಗುತ್ತದೆ ಎಂದುಕೊಳ್ಳುತ್ತಾರೆ. ಕನಸಿನಲ್ಲಿ ರಕ್ತ ಕಂಡುಬಂದರೆ ತುಂಬ ಕೆಟ್ಟದಾಗುತ್ತದೆ ಎಂಬುದು ತಪ್ಪು ಕಲ್ಪನೆಯಾಗಿದೆ. ಈ ರೀತಿಯಾಗಿ ಕನಸುಗಳು ಬೀಳುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಇನ್ನು ಮುಂಜಾನೆಯ ಕನಸಿನಲ್ಲಿ ಮಣ್ಣಿನ ಮಡಿಕೆ ಕಂಡುಬಂದರೆ ತುಂಬ ಶುಭದ ಸಂಕೇತ ಮತ್ತು ಪುಟ್ಟ ಮಕ್ಕಳು ಕಂಡುಬಂದರೆ ಹೆದರುವ ಅವಶ್ಯಕತೆ ಇಲ್ಲ. ಇದು ಕೂಡ ತುಂಬ ಶುಭದ ಸಂಕೇತ ಮತ್ತು ಈ ರೀತಿ ಒಳ್ಳೆಯ ಕನಸುಗಳು ಆಗುತ್ತವೆ. ಇನ್ನು ಈ ರೀತಿ ಕನಸು ಬೀಳುವುದರಿಂದ ಮನೆಯಲ್ಲಿ ಶುಭ ಸಮಾರಂಭಗಳು ನೆರವೇರುತ್ತವೆ. ವಿದ್ಯಾಭ್ಯಾಸದ ಮಕ್ಕಳು ಅತ್ಯುತ್ತಮರಾದ ಪ್ರಗತಿಯನ್ನು ಕಾಣುತ್ತಾರೆ ಎಂಬ ಸೂಚನೆ ಕೂಡ ಆಗಿದೆ. ಈ ರೀತಿಯಾಗಿ ಮುಂಜಾನೆ ಬೀಳುವ ಕನಸುಗಳು ತುಂಬ ಶುಭವಾಗಿರುತ್ತವೆ. ಇದರಿಂದ ಮನೆಯಲ್ಲಿ ಸಂತೋಷ, ನೆಮ್ಮದಿ ತುಂಬಿರುತ್ತವೆ. ಸಂತೋಷದಿಂದ ಕಾಲವನ್ನು ಕಳೆಯುತ್ತಾರೆ. ಹಣದ ಸಮಸ್ಯೆಗಳು ಬಗೆಹರಿದು ಶ್ರೀಮಂತರಾಗುತ್ತಾರೆ. ಇನ್ನು ಮುಂತಾದ ಒಳ್ಳೆಯ ಸೂಚನೆಗಳು ಈ ಕನಸುಗಳು ಸೂಚಿಸುತ್ತವೆ.